ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 25. ಬುದ್ಧಸ್ತ್ವಮೇವ ವಿಬುಧಾರ್ಚಿತ ಬುದ್ಧಿಬೋಧಾತ್ ತ್ವಂ ಶಂಕರೋಸಿ ಭುವನತ್ರಯ ಶಂಕರತ್ವಾತ್ ಧಾತಾಸಿ ಧೀರ ಶಿವಮಾರ್ಗವಿಧೇರ್ವಿಧಾನಾತ್ ವ್ಯಕ್ತಂ ತ್ವಮೇವ ಭಗವನ್ ಪುರುಷೋತ್ತಮೋಸಿ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ವಿಬುಧಾರ್ಚಿತ ಅರ್ಥಾತ್ ದೇವತೆಗಳಿಂದ ಪೂಜಿಸಿಕೊಳ್ಳುವ ಹೇ ಜಿನೇಂದ್ರ ಸ್ವಾಮಿಯೇ, ಬುದ್ಧಿಬೋಧಾತ್ ಅರ್ಥಾತ್ ಬುದ್ಧಿಯ ಬೋಧನೆಯಿಂದ, ತ್ವಮೇವ ಅರ್ಥಾತ್ ನೀವೇ, ಬುದ್ಧ ಅರ್ಥಾತ್ ಬುದ್ಧರಾಗಿರುವಿರಿ, ಭುವನತ್ರಯ ಅರ್ಥಾತ್ ಮೂರು ಲೋಕಗಳಿಗೂ, ಶಂಕರತ್ವಾತ್ ಅರ್ಥಾತ್ ಸುಖವನ್ನು ಕೊಡುವುದರಿಂದ, ಶಂಕರಾಹ ಅರ್ಥಾತ್ ಶಂಕರರೆನಿಸುವಿರಿ, ಧೀರ ಅರ್ಥಾತ್ ಧೈರ್ಯಶಾಲಿಗಳಾದವರೇ, ಶಿವಮಾರ್ಗ ವಿದೇಹ ಅರ್ಥಾತ್ ಮೋಕ್ಷವನ್ನು ಪಡೆಯುವ ನೀತಿಯನ್ನು, ವಿಧಾನಾತ್ ಅರ್ಥಾತ್ ತೋರಿಸಿಕೊಟ್ಟದರಿಂದ, ಧಾತಾಸಿ ಅರ್ಥಾತ್ ಬ್ರಹ್ಮ ರೆಣಿಸುವಿರಿ, ಭಗವನ್ ಅರ್ಥಾತ್ ಭಗವಂತರೇ, ತ್ವಮೇವ ಅರ್ಥಾತ್ ನೀವೇ, ಪುರುಷೋತ್ತಮಃ ಅರ್ಥಾತ್ ಪುರುಷ ಶ್ರೇಷ್ಠರಾಗಿ, ಅಸಿ ಅರ್ಥಾತ್ ಆಗಿರುವುದು, ವ್ಯಕ್ತ್ವ ಅರ್ಥಾತ್ ತಿಳಿದ ವಿಚಾರವಾಗಿದೆ.
ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಭಗವಜ್ಜಿನೇಂದ್ರರೇ, ನಿಮಗೆ ಬುದ್ಧ, ಶಂಕರ, ಬ್ರಹ್ಮ, ಪುರುಷೋತ್ತಮ ಎಂಬ ಹೆಸರು ಅನ್ವಯಾರ್ಥವಾಗಿವೆ. ನಿಮ್ಮಲ್ಲಿರುವ ಸಮ್ಯಕ್ತ್ವ ಬುದ್ಧಿ ಅಂದರೆ ಪದಾರ್ಥಗಳಲ್ಲಿನ ಮತಿ ಪ್ರಕಾಶಕತ್ವದಿಂ ಬುದ್ಧಿರ್ಭವತಿ ಬೌದ್ಧೇಶು ಎಂಬಂತೆ ದೇವತೆಗಳು ನಿಮ್ಮನ್ನು ಅರ್ಚಿಸುವುದರಿಂದ ಬುದ್ಧರೆನಿಸುವಿರಿ. ಧರ್ಮಬುದ್ಧಿಯನ್ನು ಪ್ರಕಟಿಸಿರುವುದರಿಂದಲೂ ಮತ್ತೆ ಕೇವಲ ಜ್ಞಾನ ಬುದ್ಧಿ ಇರುವುದರಿಂದಲೂ ಗಣಧರರು ಪೂಜಿಸಿರುವುದರಿಂದಲೂ ಬುದ್ಧರೆನಿಸುವಿರಿ. ಶಂ ಕರೋತೀತಿ ಶಂಕರಾಹ ಎಂಬಂತೆ ಸುಖವನ್ನು ಕೊಡತಕ್ಕವರು ಶಂಕರರೆನಿಸುತ್ತಾರೆ. ಜಿನೇಂದ್ರರ ಪರಮ ಶಾಂತ ಸ್ವರೂಪವನ್ನು ದರ್ಶನ ಮಾಡುವುದರಿಂದ ಸುಖ ಉಂಟಾಗುವುದರಿಂದ ಶಂಕರರೆನಿಸುತ್ತಾರೆ. ಮತ್ತು ಮೂರು ಲೋಕಗಳಿಗೂ ಶಾಶ್ವತ ಸೌಖ್ಯವನ್ನು ನೀಡುವುದರಿಂದಲೂ ಶಂಕರರೆನಿಸಿದ್ದಾರೆ. ರತ್ನತ್ರಯ ರೂಪವಾದ ಮುಕ್ತಿ ಮಾರ್ಗವನ್ನು ತೋರಿಸಿಕೊಟ್ಟಿರುವುದರಿಂದ ಧಾತರೆನಿಸಿದ್ದಾರೆ. ಪುರುಷೋತ್ತಮ ಎಂಬ ಹೆಸರು ಸಹ ಇದೇ ಕಾರಣದಿಂದ ಬಂದಿದೆ. ಶೈವರು ಶಿವವೆಂದು, ವೈಷ್ಣರು ಪುರುಷೋತ್ತಮನೆಂದು, ಪೌರಾಣಿಕರು ಧಾತ ಎಂದು, ಬೌದ್ಧರು ಸರ್ವಜ್ಞ ಬುದ್ಧ ಎಂದು ಹೇಳುತ್ತಾರೆ. ಭಗವಜ್ಜಿನೇಂದ್ರರು ಈ ಎಲ್ಲ ದೇವರ ಅನ್ವಯಾರ್ಥ ಸ್ವರೂಪವನ್ನು ಒಳಗೊಂಡಿದ್ದಾರೆ ಎಂದು ಭಾವವು.